ಕಾನೂನು ಸುವ್ಯವಸ್ಥೆ ಈಗ ಹದಗೆಟ್ಟಿದೆ ಅಂತ ಹೇಳ್ತೀರಾ? ನಿಮ್ಮ ಅವಧಿನಲ್ಲೇ ಆ ಪರಿಸ್ಥಿತಿ ಶಿವಮೊಗ್ಗ ನಗರದಲ್ಲೇ ಇತ್ತು.
ನೋಡಿ, ನಮ್ಮ ಅವಧಿನಲ್ಲಿ ಆ್ಯಕ್ಷನ್ನು ಹೆಂಗಾಯಿತು, ಆ್ಯಕ್ಷನ್ ಹೆಂಗಾಯ್ತು ಹೇಳಿ?
ಆಕ್ಷನ್ ಆಗ್ಲಿಲ್ಲ.
ಯಾರಿಗೂ ಬಿಡಲಿಲ್ಲ.
ಏನಂದ್ರೆ
ಅಲ್ಲ ನೋಡಿ, ಇಲ್ಲಿ ನಾನು ಹೇಳಿದ್ದು ಮೊನ್ನೆ ದಿನ ತಲ್ವಾರ್ ಬೀಸಿದ್ದು ಒಂದು ದಿವಸದ ಮೊದಲು. ಅವತ್ತು ಆ್ಯಕ್ಷನ್ ತೊಗೊಂಡಿದ್ರೆ ಮೂರು ಜನ ಮರ್ಡರ್ ತಪ್ತಿತ್ತು. ಯಾವ ಕೋಮ್ನವ್ರು ಸತ್ತಿದ್ದಾರೆ, ಯಾವ ಧರ್ಮದವರು ಇದಾಗಿದ್ದಾರೆ ಅಂತೇಳಿ ಅಲ್ಲ, ಇಲ್ಲಿ ಒಟ್ಟಾರೆ ನಡಿಬಾರ್ದು. ಮತ್ತು ಶಿವಮೊಗ್ಗ ಒಂದು ಕಾಲದಲ್ಲಿ ನಮ್ಮ ಈ ರೌಡಿಗಳ ಬ್ರೀಡಿಂಗ್ ಸೆಂಟರ್ ಆಗಿತ್ತು. ಇಡೀ ರಾಜ್ಯದ ರೌಡಿಗಳು ಶಿವಮೊಗ್ಗದಲ್ಲೇ ಹುಡ್ತಾಯಿದ್ರು ಭಾಳ ಹಿಂದೆ. ಅದಾಗಬಾರ್ದು ಅನ್ನುವಂಥದ್ದನ್ನ ನಾವು ಮೊದಲಿಂದನೂ ಕೂಡ ಯೋಚನೆ ಮಾಡಿ ನಮ್ಮ ಕಾಲದಲ್ಲಿ ಬಿಗಿಯಾದಂಥ ಕ್ರಮ ತೊಗೊಂಡ್ವಿ. ತಕ್ಷಣ ಬಂಧನ ಮಾಡಿದ್ವಿ, ಅವ್ರ ಮೇಲೆ ಏನೇನು ಮಾಡ್ಬೋದು ಎಲ್ಲವೂ ಕೂಡ ಮಾಡಿದ್ದೀವಿ. ಅದರಲ್ಲೇನು
ಅಲ್ಲ, ನೀವು ಆರಂಭದಲ್ಲಿ ಬಿಗಿಯಾದ ಕ್ರಮ ತಗೊಳ್ಳೋದಾಗಿದ್ರೆ ಶಿವಮೊಗ್ಗದಲ್ಲಿ ಅಷ್ಟು ಕರ್ಫ್ಯೂ ವಿಧಿಸ್ಬೇಕಾಗಿ ವಿಧಿಸಿದಂಥ ಅವಕಾಶನೇ ಬರ್ತಿರ್ಲಿಲ್ಲ.
ಸರ್ ಈಗ
ಕೋಮು ಗಲಭೆಗಳು ಸಂಭವಿಸಿದಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಅಲ್ಲ, ಆರಂಭದಿಂದ ತೊಗೊಂಡಿದ್ದೀವಲ್ಲ.
ಸರ್ ಈಗ ತೀರ್ಥಹಳ್ಳಿ ಕೂಡ
ನಮ್ಮ ಕಾಲದಲ್ಲೇ ಎಲ್ಲವೂ ಬಂದೋಯ್ತು, ಹಿಜಾಬಿಂದ ಹಿಡಿದು ಪ್ರತಿಯೊಂದು ಬಂತು. ಹೆಂಗೆ ಕಂಟ್ರೋಲ್ ಮಾಡಿದ್ವಿ ಹೇಳಿ? ಬೀದಿ ಮೇಲೆ ಬಿಡಲಿಲ್ಲ ಯಾವುದೂ ತೀರ್ಥಹಳ್ಳಿದು.
ಅಲ್ಲ ಸರ್, ನೀವು ಶಿವಮೊಗ್ಗ ರೌಡಿಗಳ ಬ್ರೀಡ್ ಆಗ್ತಿತ್ತಂದ್ರಲ್ಲ, ಈಗ ತೀರ್ಥಹಳ್ಳಿ ಭಯೋತ್ಪಾದಕರ ಅಡುಗುತಾಣ ಅಥವಾ ಸುದ್ದಿ ಆಗ್ತಿದೆ. ಅದಕ್ಕೆ ನೀವು ಶಾಸಕರಾಗಿ ಅದೇ ನಿಮ್ಮ ಅವಧಿಯಿಂದಾನೆ, ಯಾಕಂದ್ರೆ ಲಾಸ್ಟ್ ಹಲವಾರು ವರ್ಷಗಳು ನೀವೇ ಇದ್ದವ್ರು ಶಾಸಕರಾಗಿ.
ಇವತ್ತಲ್ಲ ನೋಡಿ, ಐದು ಐದು ಐದಾರು ವರ್ಷದ ಹಿಂದಿಂದದು. ಹಿಂದಿಂದ ಎರಡು ಜನ ಸಿಕ್ಕೇ ಇರಲಿಲ್ಲ. ಮಂಗಳೂರಿನಲ್ಲಿ ಸಿಕ್ಕದವನ್ನ ಬದುಕಿಸಿ ಬದುಕಿಸಿದ್ದು ಲಕ್ಷಗಟ್ಟಲೆದು ಹಣ ಕ ಸರ್ಕಾರದ ಕಡೆಯಿಂದ ಖರ್ಚು ಮಾಡಿ ಬದುಕಿಸಿದ್ದು. ಯಾಕಂದರೆ ಇವೆಲ್ಲ ಹೊರಗೆ ಬರಬೇಕು ಅಂತ ಹೇಳಿ ಈಗ ಬಂತು ಅದು. ನಾವು ಅದು ಮಾಡಿದ್ರಿಂದ ಈಗ ನೋಡಿ, ನಿನ್ನೆ ಮೊನ್ನೆನೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅದು ಎನ್ I A ಕೊಟ್ಟಿದ್ರಿಂದ ಆಗ್ತಾಯಿದೆ.
ಅಲ್ಲ, ನೀವಿದ್ದಾಗಿ ಸಹ ನಿಮ್ಮ
ಇವತ್ತೇನಾದ್ರು ರಾಜ್ಯ ಸರ್ಕಾರದ ಕೈಯಲ್ಲಿ ಇದ್ದಿದ್ರೆ ಬಿ ರಿಪೋರ್ಟ್ ಆಗ್ತಿದ್ರೆ.
ಅಲ್ಲ, ನೀವು ಶಾಸಕರಾಗಿದ್ದು ಸಹ ಅಂತ ಕ್ರಿಮಿನಲ್ ಆಕ್ಟಿವಿಟೀಸ್ಗೆಲ್ಲ ಅವಕಾಶ ಕೊಡೋದು ಹೇಗೆ ಹೇಗೆ ಸಾಧ್ಯ?
ತೀರ್ಥಹಳ್ಳಿ ನಡೆದಿದ್ದ ಕೃತ್ಯ ಅಲ್ಲ, ತೀರ್ಥಹಳ್ಳಿ ನಡೆದಿದ್ದ ಕೃತ್ಯ ಅಲ್ಲ ಅದು. ಅವರೆಲ್ಲ ಇಲ್ಲಿ ಮೂಲದವ್ರು ಅಷ್ಟೇ.
ಹೇಗೆ ನಿಮ್ಮ ನೆರಳಲ್ಲಿ ನಡೀತಾ ನಿಮ್ಮ ಕ್ಷೇತ್ರದಲ್ಲಿ
ಮತ್ತು ತೀರ್ಥಹಳ್ಳಿಯಲ್ಲಿ ಏನೂ ನಡೀಲೇ ಇಲ್ಲ. ತೀರ್ಥಹಳ್ಳಿಯವರು ಬೇರೆ ಕಡೆ ಹೋಗಿ
ಅದೇ ಅಂದ್ರೆ ಅಂತ ಕ್ರಿಮಿನಲ್ಗಳು ನಿಮ್ಮಲ್ಲಿ ಉಳ್ ಹೆಂಗ್ ಉಳ್ಕೊಳ್ಳೋಕೆ ಸಾಧ್ಯ ಆಯ್ತು ಅಂತ ನಿಮ್ಮ ಒಂದು.
ಅಲ್ಲೇ ಬ್ರೀಡ್ ಆಗ್ತಿದಾವಲ್ಲ
ಅವರು ಹೊರಗಡೆಯವರ
ಈಗ ಅಲ್ಲಿಲ್ಲ ಅಷ್ಟೇ.
ಅಲ್ಲಲ್ಲ, ಹೊರಗಡೆ ಮಾಡಿದ್ ಸರಿ, ಬ್ರೀಡ್ ಅಲ್ಲಿಂದನೇ ಆಗ್ತಿದೆ.
ತರಬೇತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.